ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಚಂದನ. ಎರಡ್ ಸಾವಿರದ ಇಪ್ಪತ್ತಾರು ಶುರು ಆಗಿದೆ. ಸೊ ನಮ್ಮ Kannada cinema ಇಂಡಸ್ಟ್ರಿಗೆ ಇದೊಂದು ಲಕ್ಕಿ ಇಯರ್ ಆಗಿದೆ ಅಂತ ಅಂದ್ಕೊಳ್ಬೋದು. Because ನಾನು ಇವತ್ತು ತಾನೇ ಕಲ್ಟ್ ಸಿನಿಮಾನ ನೋಡ್ಕೊಂಡು ಬಂದಿದ್ದೀನಿ. ಸೊ ಕಲ್ಟ್ ಸಿನಿಮಾದ ರಿವ್ಯೂ ಕೊಡೋದಕ್ಕೆ ಈಗಾಗಲೇ ನಿಮ್ಮ ಮುಂದೆ ಬಂದಾಯಿತು. ಸೊ ಕಲ್ಟ್ ಸಿನಿಮಾ ಹೇಗಿರ್ಬೋದು, ನೋಡ್ಬೋದಾ ಬೇಡವಾ, ಈ ಥರ ಡೌಟ್ಸ್ ಎಲ್ಲ ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ನಾನು ಸಜೆಸ್ಟ್ ಮಾಡೋದು ನೋಡಿ, ಒಂದು ಅದ್ಭುತವಾದಂತಹ ಫೀಲ್ ಗುಡ್ ಸಿನಿಮಾ. ಅಂದರೆ ಈಗ ಯೂಶ್ವಲ್ ಆಗಿ ಎಲ್ಲ ಯಂಗ್ಸ್ಟರ್ಸ್ ಲೈಫಲ್ಲೂ ನಡೀತಾ ಇರುವಂಥದ್ದೇ ಈ ಲವ್ ಅನ್ನೋದು ಅಥವಾ ಈ ಬ್ರೇಕಪ್ ಅನ್ನೋದು ಎಲ್ಲರ ಲೈಫಲ್ಲೂ ಆಗ್ತಿರುವಂತಹ ಒಂದು ಚೇಂಜಸ್ ಅಂತಲೇ ಹೇಳ್ಬೋದು. ಸೊ ಇದನ್ನೇ ಆಧಾರವಾಗಿ ಇಟ್ಕೊಂಡು ಕಲ್ಟ್ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ ಡೈರೆಕ್ಟ್ರು. ಸೊ ಕಲ್ಟ್ ಸಿನಿಮಾ ಅಂತಂದರೆ ಒಂದು ಏನೋ ರಾ ಆಗಿರ್ಬೋದೇನೋ, ಕ್ಲಾಸಿಕ್ ಆಗಿರ್ಬೋದೇನೋ, ಫುಲ್ ಫೈಟ್ಸು, ಮಾಸು, ಈ ಥರ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಇರ್ಬೋದು ನಿಮಗೆ ಹೆಸರು ಕೇಳಿದ ತಕ್ಷಣ. ಬಟ್ ಆ್ಯಕ್ಚುಲಿ ಇದು ಒಂಥರ Cult Classic ಸಿನಿಮಾನೇ ಹೌದು, ಆದರೆ ಒಂದು ಎಮೋಷನ್ಸ್ನ ಒಳಗೊಂಡಿರುವಂತಹ ಸಿನಿಮಾ. ಅಂದರೆ ಈಗಿನ ಕಾಲದ ಯಂಗ್ಸ್ಟರ್ಸ್ಗೆ ಇದು ಕಂಪ್ಲೀಟ್ ಆಗಿ ಹತ್ರ ಆಗುವಂತಹ ಒಂದು ಸಿನಿಮಾ ಅಂತ ಹೇಳಿದ್ರೆ ಅದು ಕಲ್ಟ್ ಸಿನಿಮಾ ಆಗಿರುತ್ತೆ. ಇನ್ನು Zaid Khan ಅವರ ಎಂಟ್ರಿ ಆಗಿರ್ಬೋದು ಅಥವಾ ಅವರ ಆ್ಯಕ್ಟಿಂಗ್ ಆಗಿರ್ಬೋದು, ತುಂಬಾ ಡಿಫ್ರೆನ್ಸ್ ಇದೆ ಫಸ್ಟ್ ಸಿನಿಮಾಗೆ ಹಾಗೆ ಎರಡನೇ ಸಿನಿಮಾಗೆ ಕಂಪೇರ್ ಮಾಡಿದ್ರೆ. ಎಕ್ಸ್ಟ್ರೀಮ್ ಲೆವೆಲಲ್ಲಿ ಡಿಫ್ರೆನ್ಸಸ್ನ ನಾವು ನೋಡ್ಬೋದು. ಜಸ್ಟಿಸ್ ಮಾಡಿದ್ದಾರೆ ಆ ಪಾತ್ರಕ್ಕೆ. ಇನ್ನು ಮಲೈಕಾ ಅವರು ಕೂಡ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ಕೊಂಡಿದ್ದಾರೆ ಸಿನಿಮಾದಲ್ಲಿ. ಆ್ಯಕ್ಚುಲಿ ನೀವು ಸಿನಿಮಾ ನೋಡಿದ್ಮೇಲೆ ಇವ್ರನ್ನ ಬೈಕೊಂಡು ಹೊರಗಡೆ ಬಂದರೂ ಆಶ್ಚರ್ಯ ಏನಿಲ್ಲ, because ಅಂತಹ ಪಾತ್ರ ಅವ್ರು ನಿರ್ವಹಿಸಿದ್ದಾರೆ. ಅದಕ್ಕೂ ಕಂಪ್ಲೀಟ್ ಜಸ್ಟಿಸನ್ನು ಅವ್ರು ಕೊಟ್ಟಿದ್ದಾರೆ. ಇನ್ನು Rachitha Ram Rachitha Ram ಅವ್ರಿಗೆ ಲೇಡಿ ಸೂಪರ್ ಸ್ಟಾರ್ ಅಂತ ಹೇಳಿ ಸುಮ್ಮನೆ ಕೊಟ್ಟಿಲ್ಲ ಅಂತ ಕಾಣುತ್ತೆ. Because ಅವ್ರ ಆ್ಯಕ್ಟಿಂಗ್ ಕೂಡ ಅಷ್ಟು ಅದ್ಭುತವಾಗಿದೆ. ಕೆಲವೊಂದು ಪೋರ್ಷನ್ಸಲ್ಲಿ ನಿಮ್ಮ ಕಣ್ಣಲ್ಲಿ ನಿಮಗೆ ಗೊತ್ತಿಲ್ಲದೆ ನೀರು ಬರುವಂತಹ ಚಾನ್ಸಸ್ ಕೂಡ ಇದೆ. ಅಂದರೆ ಅಳಿಸ್ತಾರೆ Rachitha Ram ಅವರು ಒಂದೆರಡು ಮೂರು ಪೋರ್ಷನ್ಸ್ನಲ್ಲಿ, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ Rachitha Ram ಅವರು ಕೂಡ. ಇನ್ನು ಕಲ್ಟ್ ಸಿನಿಮಾ ಏನಪ್ಪ ಇದು, ಪೋಸ್ಟರ್ಸ್ ಎಲ್ಲ ಹಂಗಿತ್ತು, ಎ ಸರ್ಟಿಫೈಡು ಹಾಗೆ ಹಿಂಗೆ ಅಂತೆಲ್ಲ ನಿಮ್ಮ ತಲೆಯಲ್ಲಿದ್ದರೆ ಖಂಡಿತವಾಗ್ಲೂ ನೀವು ಅದನ್ನೆಲ್ಲ ತೆಗೆದು ಬಿಟ್ಟು ಒಂದು ಸಿನಿಮಾನ ಎಂಜಾಯ್ ಮಾಡ್ಕೊಂಡು ನೋಡ್ಬೋದು ಅಂತ ಹೇಳ್ಬೋದು. ಒಂದು ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡುವಂತಹ ಸಿನಿಮಾ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. Because ಇದು ಒಂದು ಎಮೋಷನ್ಸ್ ಇರುವಂತಹ ಸಿನಿಮಾ. ನಾನು ಆಗಲೇ ಹೇಳ್ದಂಗೆ ಯೂಶಲ್ ಆಗಿ ಪೋಸ್ಟರು ಅದು ಇದು ಎಲ್ಲ ನೋಡಿದಾಗ ವಲ್ಗ್ಯಾರಿಟಿ ಇರುತ್ತೆ, ಮಕ್ಕಳನ್ನ ಹೆಂಗೆ ಕರ್ಕೊಂಡೋಗೋದಪ್ಪ ಈ ಸಿನಿಮಾಗೆ, ಹೆಂಗೆ ಮಾಡಿದಾರೋ ಏನೋ, ಆ ಥರ ಯಾವುದೂ ಇಲ್ಲ. ವಲ್ಗ್ಯಾರಿಟಿ ಅನ್ನೋದು ಎಲ್ಲೂ ಕಾಣಿಸಲ್ಲ ನಮಗೆ, ಆಡ್ ಫೀಲಿಂಗ್ ಆಗಲ್ಲ, ಎಲ್ಲೂ ನಮಗೆ ಮುಜುಗರ ಅನ್ಸಲ್ಲ. ಅಷ್ಟು ಅದ್ಭುತವಾಗಿ ತಗೊಂಡು ಹೋಗಿದ್ದಾರೆ ಕತೆನ. ಆ್ಯಂಡ್ ಅದು ನಾವು ನೋಡಿದಾಗ ಇದು ರೊಟೀನ್ ಸ್ಟೋರಿನೇ ಅಲ್ವಾ, ಎಲ್ಲರೂ ಈ ಒಂದು ಈ ಬೇಸಿಸ್ ಮೇಲೆ ಒಂದಷ್ಟು ಜನ ಸಿನಿಮಾಗಳು ಮಾಡಿದ್ದಾರೆ, ಸಿನಿಮಾಗಳು ಬಂದಿದೆ ಅಂತ ಅನ್ನಿಸ್ಬೋದು. ಬಟ್ ಸೆಕೆಂಡ್ ಪೋರ್ಷನ್ ಅಂದರೆ ಫಸ್ಟ್ ಪೋರ್ಷನ್ನಲ್ಲಿ ಒಂದು ಇನ್ನೋಸೆಂಟ್ ಹುಡುಗ ಒಂದು ಲವ್ ಮಾಡಿದಾಗ, ಅಂದರೆ ಪಿ ಯು ಅಲ್ಲಿದ್ದಂತಹ ಹುಡುಗ ಒಂದು ಹುಡುಗಿನ ಲವ್ ಮಾಡಿದಾಗ ಅವ್ರ ಮಧ್ಯೆ ಆಗುವಂತಹ ಒಂದಷ್ಟು ಸಂಭಾಷಣೆಗಳು ಎಲ್ರಿಗೂ ಮನಸ್ಸಿಗೆ ತಟ್ಟುತ್ತೆ. Because ಅವರ ಕಾಲೇಜ್ ದಿನಗಳು ಅವ್ರಿಗೆ ನೆನಪಾಗುತ್ತೆ, ಅವರ ಊರು ಅವರಿಗೆ ನೆನಪಾಗತ್ತೆ. ಆ ಥರದ ಒಂದು ಕನೆಕ್ಷನ್ನ ಇಟ್ಟಿದ್ದಾರೆ, ನೇಟಿವಿಟಿ ಕನೆಕ್ಷನ್ನ ಇಟ್ಟಿದ್ದಾರೆ. ಅದಾದಮೇಲೆ ಎಜುಕೇಷನ್ಗೆ ಅಂತ ಹೇಳಿ ಇಬ್ಬರು ಸ್ಪ್ಲಿಟ್ ಆದಾಗ ಅವರ ಲೈಫ್ನಲ್ಲಿ ಏನೆಲ್ಲ ಚೇಂಜಸ್ ಆಗತ್ತೆ ಅನ್ನೋದನ್ನ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಇನ್ನು ಹುಡುಗಿರು ಬೆಂಗಳೂರಿಗೆ ಬಂದಮೇಲೆ ಹಳ್ಳಿಗಳಿಂದ ಹೇಗೆ ಚೇಂಜ್ ಆಗ್ತಾರೆ, ಅವ್ರ ಲವ್ನ ಎಷ್ಟು ಈಸಿಯಾಗಿ ಬಿಟ್ಕೊಟ್ಬಿಡ್ತಾರೆ, ಆಮೇಲೆ ಹೇಗೆ ಟ್ರ್ಯಾಪ್ ಆಗ್ತಾರೆ ಇನ್ನೊಂದು ಕಡೆ ಅನ್ನೋದನ್ನು ಕೂಡ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ ಕಲ್ಟ್ ಸಿನಿಮಾದಲ್ಲಿ. ಆ್ಯಂಡ್ ವಾಪಸ್ ಅದೇ ಹುಡುಗಿ ನೀನು ಬೇಡ ಅಂತ ಹೇಳಿ ಬಿಟ್ಟು ಹೋಗಿದ್ದ ಹುಡುಗಿ ಮತ್ತೆ ವಾಪಸ್ ಹೀರೋ ಲೈಫಲ್ಲಿ ಬಂದಾಗ ಅವನ ಲೈಫ್ ಎಷ್ಟು ಚೇಂಜ್ ಆಗಿರುತ್ತೆ ಅನ್ನೋದು ಕೂಡ ಈ ಸಿನಿಮಾದಲ್ಲಿ ನಾವು ನೋಡ್ಬೋದು. ಇನ್ನು ಇತಿಹಾಸಿನಿ ಪಾತ್ರವನ್ನ Rachitha Ram ಅವರು ನೆರವೇರಿಸಿದ್ದಾರೆ. ಆ್ಯಂಡ್ ಇದರಲ್ಲಿ Zaid Khan ಅವ್ರದ್ದು ಒಂದು ಮೂರು ಶೇಡನ್ನು ನಾವು ನೋಡ್ಬೋದು. ಮೊದಲನೇದಾಗಿ ನಾವು ನೋಡ್ಬೋದಾಗಿರೋದು ಅಂದರೆ ಅವ್ರ ಎಂಟ್ರಿ ಅದು ಇದು ಎಲ್ಲ ನೋಡಿದ್ರೆ ಒಂದು classic rough and tough hero ಥರ, don't care, don't ಅಂದರೆ ಕೇರ್ ಫ್ರೀ ಆ್ಯಟಿಟ್ಯೂಡ್ ಇರುವಂತಹ Zaid Khan ಅವ್ರನ್ನ ನಾವು ನೋಡ್ಬೋದು. Because ಬರೀ ಕುಡಿಯೋದು, ಸೇದೋದು ಇದನ್ನೇ ಮಾಡ್ತಿರ್ತಾರೆ, ಒಂದು ಕೇರ್ ಫ್ರೀ ಆ್ಯಟಿಟ್ಯೂಡ್. ಅವ್ರಿಗೆ ಲವ್ ಕಂಡ್ರೇ ಆಗೋದಿಲ್ಲ, ಲವ್ ಅಂದರೆ ಅವ್ರಿಗೆ ಒಂಥರ ಇರಿಟೇಷನ್, ಎಲ್ಲ ಫೇಕು, ಹುಡುಗೀರ್ ಹಾಗೆ ಹಿಂಗೆ, ಈ ರೀತಿಯಾದಂತಹ ಒಂದು ಪೋರ್ಷನ್ನ ನಾವು Zaid Khan ಅವ್ರದ್ದು ಆ್ಯಕ್ಟಿಂಗ್ ಮೂಲಕ ನೋಡ್ಬೋದು. ಇದು ಒಂದು ಕಡೆ ಆದರೆ ಇನ್ನೊಂದು ಮಾಧವ ಅನ್ನೋ ಒಂದು ಪಾತ್ರ. ಆ ಮಾಧವ ಅನ್ನೋ ಪಾತ್ರದಲ್ಲಿ Zaid Khan ಅವರು ಸಿಕ್ಕಾಪಟ್ಟೆ ಇನ್ನೋಸೆಂಟ್ ಆಗಿ ಕಾಣಿಸ್ತಾರೆ. ಆ್ಯಂಡ್ ನಿಜಕ್ಕೂ ಒಂಥರ ಸರ್ಪ್ರೈಸಿಂಗ್ ಅನ್ಸುತ್ತೆ, ಇಷ್ಟು ಚೆನ್ನಾಗಿ Zaid Khan ಅವರು ಕನ್ನಡ ಮಾತಾಡ್ತಾರಾ ಅಂತ ಹೇಳಿ. ಸರ್ಪ್ರೈಸಿಂಗ್ಲಿ ಈ ಸಿನಿಮಾದಲ್ಲಿ, ಅಂದರೆ ಈ ಹಿಂದೆ ಅವ್ರಿಗೆ ಕನ್ನಡ ಬರಲ್ಲ ಅಂತ ಯಾರೆಲ್ಲ ಟಾಂಟ್ ಕೊಟ್ಟಿದ್ರು ಅವರಿಗೆ ಸರಿಯಾದಂಥ ಉತ್ತರ ಕೊಟ್ಟಿದ್ದಾರೆ ಈ ಸಿನಿಮಾ ಮೂಲಕ. ಯಾಕಂದರೆ ಝೈದ್ ಅವರೇನೆ ಈ ಸಿನಿಮಾದಲ್ಲಿ ಡಬ್ಬಿಂಗ್ ಕೂಡ ಮಾಡಿದ್ದಾರೆ, ಅವ್ರ ವಾಯ್ಸ್ನಲ್ಲೇ ನಾವು ಇಡೀ ಸಿನಿಮಾನ ನೋಡ್ಬೋದು. ಸೊ ಅದೊಂದು ಕನೆಕ್ಷನ್ ಆಗತ್ತೆ ಆಡಿಯನ್ಸ್ಗೆ, because ಅವರೇ ಮಾತಾಡ್ತಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ. ಆ್ಯಂಡ್ ಈ ಮಾಧವ ಪಾತ್ರ ಕೂಡ ತುಂಬ ಅದ್ಭುತವಾಗಿ ಕಟ್ಕೊಂಡಿದ್ದಾರೆ ಡೈರೆಕ್ಟರು. ಅದು ಇನೋಸೆನ್ಸ್ನ ಕ್ಯಾರಿ ಮಾಡಿರೋದಾಗಿರ್ಬೋದು, ತುಂಬ ಕಾಮ್ ಆಗಿರುವಂತಹ ಹುಡುಗ, ಒಂದು ರ್ಯಾಂಕ್ ಸ್ಟೂಡೆಂಟ್ ಹುಡುಗ, ಅವನ ಲೈಫಲ್ಲಿ ಒಂದು ಪ್ರೀತಿ ಆದಾಗ ಆ ಪ್ರೀತಿನ ಅವ್ನು ಕಳ್ಕೊಂಡಾಗ ಅವನ ಲೈಫ್ ಹೇಗೆ ಡ್ರಾಸ್ಟಿಕ್ ಆಗಿ ಚೇಂಜ್ ಆಗುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಅದಾದಮೇಲೆ ಇತಿಹಾಸಿನಿ ಅವರ ಪಾತ್ರ ಇಂಟ್ರೊಡ್ಯೂಸ್ ಆಗತ್ತೆ. ಇತಿಹಾಸಿನಿ ಅವ್ರ ಲೈಫಲ್ಲಿ ಏನೆಲ್ಲ ಹಾರ್ಡ್ಶಿಪ್ಸ್ನ, ಸ್ಟ್ರಗಲ್ಸ್ನ ಅವ್ರು ನೋಡ್ಕೊಂಡ್ ಬಂದಿದ್ದಾರೆ ಅನ್ನೋದನ್ನ ಕೂಡ ಇಲ್ಲಿ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಆ್ಯಂಡ್ Rachitha Ram ಅವರು ಮತ್ತು Rangayana Raghu ಅವರ ಒಂದು ಕಾಂಬಿನೇಷನ್ ಈ ಸಿನಿಮಾದ ಹೈಲೈಟ್ ಅಂತಾನೆ ಹೇಳ್ಬೋದು. Rangayana Raghu ಸರ್ ಅದ್ಭುತವಾದಂತಹ ಕಲಾವಿದರು, ಅದು ನಮ್ಗೆಲ್ರಿಗೂ ಗೊತ್ತಿದೆ. Rangayana Raghu ಸರ್ ಅಪ್ಪನಾಗಿ ಹಾಗೆ Rachitha Ram ಅವರು ಮಗಳಾಗಿ ಕಾಣಿಸ್ಕೊಂಡಿದ್ದಾರೆ. ಇವರಿಬ್ಬರು ಕಾಂಬಿನೇಷನ್ನ ನೋಡಿದಂತಹ ಪ್ರತಿಯೊಬ್ಬರು ಕೂಡ ಥಿಯೇಟರ್ನಲ್ಲಿ ಕಣ್ಣಂಚಲ್ಲಿ ನೀರಿಟ್ಕೊಂಡು ನೋಡಿರುವಂತಹ ಒಂದಷ್ಟು ಸೀಕ್ವೆನ್ಸ್ಗಳು ಈ ಸಿನಿಮಾದಲ್ಲಿದೆ. ಏನಾಗತ್ತೆ ಅಂತ ನಾನು ರಿವೀಲ್ ಮಾಡಲ್ಲ, because ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಂಡ್ ತುಂಬ ಎಮೋಷ್ನಲಿ ಕನೆಕ್ಟ್ ಆಗುತ್ತೆ ಎಷ್ಟೋ ಜನ ಹೆಣ್ಮಕ್ಳಿಗೆ. ತಾಯಿ ಇಲ್ಲದೆ ಇರುವಂತಹ ಹೆಣ್ಮಗಳು ಒಂದು ಸೊಸೈಟಿಯಲ್ಲಿ ಬದುಕಬೇಕು ಅಂದಾಗ ಅಪ್ಪ ಹೇಗೆಲ್ಲ ಸಪೋರ್ಟ್ ಮಾಡ್ತಾರೆ, ಈ ರೀತಿಯಾದಂತಹ ಒಂದು ಕತೆ ಇದೆ. ಮತ್ತು ಅವಳ ಲೈಫಲ್ಲಿ ಏನೋ ಒಂದು ಮೇಜರ್ ಇನ್ಸಿಡೆಂಟ್ ಆದಾಗ ಅವಳು ಹೇಗೆ ಅದರಿಂದ ಹೊರಗಡೆ ಬರೋದಕ್ಕೆ ಕುಡಿತಕ್ಕೆ ಬೀಳೋದಾಗಿರ್ಬೋದು, ಸ್ಮೋಕ್ ಮಾಡೋದಾಗಿರ್ಬೋದು, ಪಾರ್ಟಿ ಮಾಡೋದಾಗಿರ್ಬೋದು, ಈ ಥರದ್ದು ಒಂದು ಇನ್ಸಿಡೆಂಟ್ ಆಗತ್ತೆ. ಇವರು ಹಾಗೆ ಮಾಧವ ಆಗಿದ್ದಂಥವರು ಮ್ಯಾಡಿಯಾಗಿ ಬದಲಾದಾಗ ಆ ಮ್ಯಾಡಿನ ಹೇಗೆ ಇತಿಹಾಸಿನಿ ಚೇಂಜ್ ಮಾಡ್ತಾರೆ ಆ ಪ್ರಾಸೆಸ್ನಲ್ಲಿ, ಮತ್ತೆ ಅವರಿಬ್ರಿಗೂ ಹೇಗೆ ಲವ್ ಆಗತ್ತೆ ಅನ್ನೋದು ಕೂಡ ಈ ಸಿನಿಮಾದಲ್ಲಿ ಒಂದು ತುಂಬ ಅದ್ಭುತವಾಗಿ ಹೇಳ್ಕೊಂಡು ಹೋಗಿದ್ದಾರೆ ಆ ಕತೆನ. ನೋಡೋದಕ್ಕೆ ಒಂಥರ ಫೀಲ್ ಗುಡ್ ಸಿನಿಮಾ ಅಂತ ಅನ್ಸುತ್ತೆ. ತುಂಬ ಭಾವಜೀವಿಗಳಿರ್ತಾರಲ್ಲ, ಭಾವುಕರಾಗ್ತಾರೆ ಈಸಿಯಾಗಿ ಏನಾದರೂ ಎಮೋಷ್ನಲ್ ಸೀನ್ಸ್ ನೋಡಿದ್ರೆ. ಅವ್ರಿಗೆ ತುಂಬ ಇಷ್ಟ ಅನ್ನೋರಿಗೆ ಪಕ್ಕ ಹೇಳಿ ಮಾಡ್ಸೋದು ಸಿನಿಮಾ ಕಲ್ಟ್ ಸಿನಿಮಾ. ತುಂಬ ರಾ ಆಗಿಲ್ಲ, ತುಂಬ ವಲ್ಗ್ಯಾರಿಟಿ ಇಲ್ಲ, ಅಥವಾ ತುಂಬ ಅಂದರೆ ವಲ್ಗ್ಯಾರಿಟಿನೇ ಇಲ್ಲ ಈ ಸಿನಿಮಾದಲ್ಲಿ. ಹಂಗೆ ನೋಡೋದಾದರೆ ಒಂದು ಫ್ಯಾಮಿಲಿ ಬಾಂಡಿಂಗ್ ಅನ್ನೋದನ್ನ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ಕೂಡ ತೋರಿಸಿದ್ದಾರೆ. ಆ್ಯಂಡ್ ಯಾವುದೋ ಊರಲ್ಲಿ ಓದ್ತಾ ಇರೋವಂಥವ್ರಿಗೆ ಅಪ್ಪ ಅಮ್ಮನ ವ್ಯಾಲ್ಯೂ ತಿಳಿಸ್ಕೊಟ್ಟಿದ್ದಾರೆ. ಅವ್ರು ಎಷ್ಟು ಕಷ್ಟಪಡ್ತಾರೆ, ಒಂದು ಬೇಸಿಕ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮಗನ ಓದ್ಕೊಳ್ಳೋದಕ್ಕೆ ಅಂತ ಬೆಂಗಳೂರಿಗೋ ಅಥವಾ ಇನ್ನೊಂದು ಊರಿಗೋ ಕಳಿಸ್ದಾಗ ಅವನು ಹೆಂಗೆ ಹಾಳಾಗ್ತಾ ಇದ್ದಾನೆ, ಅದರಿಂದ ಅಪ್ಪ ಅಮ್ಮಂಗೆ ಎಷ್ಟು ನೋವಾಗತ್ತೆ, ಪ್ರತಿಯೊಂದು ಕೂಡ ತುಂಬ ಅದ್ಭುತವಾಗಿ ಎಣ್ದಿದ್ದಾರೆ. ಈಗಿನ ಜನ್ರೇಷನ್ ಹೆಣ್ಣು ಮಕ್ಕಳು ಹಾಗೆ ಗಂಡು ಮಕ್ಕಳು ಇಬ್ಬರು ಕೂಡ ತುಂಬ ಅದ್ಭುತವಾಗಿ ರಿಲೇಟ್ ಆಗ್ತಾರೆ ಈ ಸ್ಟೋರಿಗೆ ಅಂತ ನಂಗೆ ಅನ್ಸುತ್ತೆ. ಎಲ್ಲರ ಲೈಫಲ್ಲೂ ಈ ರೀತಿಯಾದಂತಹ ಒಂದು, ಅಂದರೆ ಬೆಂಗಳೂರಿಗೆ ಬಂದಿರೋವಂಥವ್ರು ಅಥವಾ ಬೇರೆ ಬೇರೆ ಊರುಗಳಲ್ಲಿ ಓದ್ತಾ ಇರೋವಂಥವ್ರಿಗೆ ಇದು ಈಸಿಯಾಗಿ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಅವರ ಮೊದಲನೇ ಪ್ರೀತಿಯನ್ನು ನೆನಪು ಮಾಡುತ್ತೆ ಈ cult cinema. First love is best love ಅಂತ ಹೇಳಿ ಸಾಕಷ್ಟು ಬಾರಿ ನಾವು ಕೇಳಿದ್ದೀವಿ. ಅಂಥವ್ರಿಗೆ ಈ ಸಿನಿಮಾ ನೋಡಿದಾಗ ಅವ್ರ ಲೈಫಲ್ಲಿ ಏನಾದರೂ ಈ ಥರ ಇನ್ಸಿಡೆಂಟ್ಸ್ ನಡೆದಿದ್ರೆ ಪಟ್ ಅಂತ ಕನೆಕ್ಟ್ ಆಗೋಗ್ತಾರೆ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಡೈರೆಕ್ಷನ್ ವೈಸ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ಸ್ವಲ್ಪ ಟೆಕ್ನಿಕಲಿ ಸ್ಟ್ರಾಂಗ್ ಇರಬೇಕಿತ್ತು ಈ ಸಿನಿಮಾ ಅಂತ ನಮಗೆಲ್ಲೋ ಒಂದು ಕಡೆ ಅನಿಸ್ತಾ ಹೋಗುತ್ತೆ ಸಿನಿಮಾ ನೋಡ್ತಾ ನೋಡ್ತಾ. ಆ್ಯಂಡ್ ಫಸ್ಟ್ ಹಾಫ್ ಒಂದು ಸ್ವಲ್ಪ ಲ್ಯಾಗ್ ಆಯ್ತೇನೋ ಅಂತಲೂ ಅನ್ಸಿದ್ರು, ಸೆಕೆಂಡ್ ಹಾಫ್ ಅಂತೂ ತುಂಬ ಎಂಗೇಜಿಂಗ್ ಆಗಿದೆ. ನಮ್ಮನ್ನ ಎಲ್ಲರನ್ನೂ ಕೂಡ ಅಳಿಸುವಂತಹ ಒಂದು ಪ್ರಯತ್ನ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಆ್ಯಂಡ್ ಲೇಡಿ ಸೂಪರ್ ಸ್ಟಾರ್ ಅಂತ ನಿಜಕ್ಕೂ ಸುಮ್ಮನೆ ಕರೆಯಲ್ಲ, Rachitha Ram ಅವ್ರ ಆ್ಯಕ್ಟಿಂಗ್ ಮಾತ್ರ ಅದ್ಭುತವಾಗಿದೆ. ಆ್ಯಂಡ್ ಇನ್ನು ಕ್ಲೈಮ್ಯಾಕ್ಸ್ ವಿಚಾರಕ್ಕೆ ಬಂದರೆ, ಕ್ಲೈಮ್ಯಾಕ್ಸ್ ಒಂದು ಸ್ವಲ್ಪ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ. ನಾವು ಅಯ್ಯಯ್ಯೋ ಹಿಂಗೆ ಆಗೋಯ್ತಲ್ಲ ಕ್ಲೈಮ್ಯಾಕ್ಸ್ ಅಂತ ಅನ್ಕೊಳ್ಳೋ ಅಷ್ಟೊತ್ತಿಗೆ ಅಲ್ಲಿ ಒಂದು ಟ್ವಿಸ್ಟ್ ಕೊಟ್ಟು ನಮಗೆ ಆಡಿಯನ್ಸ್ ಏನು ಕೇಳ್ತಿದ್ದಾರೆ, ಯಾವ ಜೋಡಿನ ಒಂದು ಮಾಡ್ಬೇಕಂತ ಅನ್ಕೊಳ್ತಿದ್ದಾರೆ, ಅದೇ ಜೋಡಿನ ಡೈರೆಕ್ಟರ್ ಒಂದು ಮಾಡಿದ್ದಾರೆ. ಅಲ್ಲಿ ತುಂಬ ಭಾವುಕರಾಗ್ತಾರೆ ಎಲ್ಲರೂ ಕೂಡ. ಆ ಒಂದು ಎಮೋಷ್ನಲ್ ಜರ್ನಿ ಇದೆ ಈ ಸಿನಿಮಾದಲ್ಲಿ ಓವರ್ ಆಲ್ ಹೇಳಬೇಕು ಅಂತ ಹೇಳಿದ್ರೆ. ಆ್ಯಂಡ್ Zaid Khan ಅವರ ಎರಡನೇ ಸಿನಿಮಾ ಇದು ಅಂತ ಅನ್ಸೋದೇ ಇಲ್ಲ, because ಇಲ್ಲಿ ಲವ್ ಫೇಲ್ಯೂರ್, ಹಾಗೆ ಮತ್ತೆ ಪ್ರೀತಿ ಆಗೋದು, ಮತ್ತೆ ಲೈಫಲ್ಲಿ ಏನಾದರೂ ಒಂದು ಅಚೀವ್ ಮಾಡೋಣ ಅಂತ ಮತ್ತೆ ಕೂಡ್ಕೊಳೋದಾಗಿರ್ಬೋದು. ಹಾಗೆ ಈ ಸಿನಿಮಾದಲ್ಲಿ All Ok ಅವರಿದ್ದಾರೆ. ಅಂದರೆ ಪ್ರತಿಯೊಬ್ಬರಿಗೂ ಥಿಯೇಟರ್ನಲ್ಲಿ ಸಿನಿಮಾ ನೋಡ್ತಿದ್ರೆ ಅನಿಸುತ್ತೆ ಇಂತಹ ಒಂದು ಗೆಳೆಯ ನಮ್ಮ ಲೈಫಲ್ಲಿ ಇದ್ದೇ ಇರಬೇಕು ಅಂತ ಹೇಳಿ. ಈ ಥರ ಫ್ರೆಂಡ್ಸ್ ನಿಮಗೂ ರಿಯಲ್ ಲೈಫಲ್ಲಿ ಇರ್ತಾರೆ ಅನ್ನೋ ಭಾವ ಭಾವನೆ ನನಗಿದೆ. Because ಯಾಕಂತ ಹೇಳಿದ್ರೆ ಎಲ್ಲರ ಲೈಫಲ್ಲೂ ಒಂದು ಅಪ್ಸ್ ಆ್ಯಂಡ್ ಡೌನ್ಸ್ ಬಂದಾಗ ಒಂದು ಸಪೋರ್ಟ್ ಮಾಡುವಂತಹ ಫ್ರೆಂಡ್ ಕ್ಯಾರೆಕ್ಟರ್ನ All Ok ಅವ್ರು ಮಾಡಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. ಇನ್ನು ಸಾಂಗ್ಸ್ which ವಿಚಾರಕ್ಕೆ ಬಂದರೆ ದುನಿಯಾ ವಿಜಯ್ ಅವರ ಸೈಕ್ ಸೈಕ್ ಸಾಂಗ್ ಇದೆ.
ಅಂದರೆ ಒಂದು ಸ್ವಲ್ಪ ಬಿಟ್ ಆ್ಯಂಡ್ ಪೀಸಸ್ ಥರ ಆ ಸಾಂಗ್ ಬರುತ್ತೆ, ಒಂದು ಕಡೆ ಬರುತ್ತೆ. ಆಮೇಲೆ ಹೇ ಶಾರದೆ ಸಾಂಗ್ ಇದೆ. ಆ ಅದ್ಭುತವಾಗಿ ಅಂದರೆ ಆ ಸಾಂಗ್ಸ್ ಆ ಸಿಚುಯೇಷನ್ಗೆ ಸೂಟ್ ಆಗೋ ಥರನೇ ಹಾಕಿದ್ದಾರೆ ಡೈರೆಕ್ಟರು. ಆ್ಯಂಡ್ ಇನ್ನು All Ok ಅವರ ಸಾಂಗ್ ಕೂಡ ಇದೆ, ಹ್ಯಾಪಿ ಆಗಿರೋ ಸಾಂಗು. ಅದು ಕಂಪ್ಲೀಟ್ ಸಾಂಗ್ನ ನಾವು ನೋಡ್ಬೋದು. ಆ್ಯಂಡ್ ಆ ಸಿಚುಯೇಷನ್ಗೆ ಮ್ಯಾಚ್ ಆಗುವಂತಹ ಹಾಡದು ಅಂತ ಕೂಡ ಹೇಳ್ಬೋದು. ಓವರ್ ಆಲ್ ಸಿನಿಮಾ ನೋಡಿದಾಗ ತುಂಬ ಫೀಲ್ ಗುಡ್ ಕೊಡುವಂತಹ ಸಿನಿಮಾ. ಎಲ್ಲೋ ಒಂದು ಕಡೆ ನಮಗೆ ಹಿಂಗಾಯ್ತಲ್ಲ, ಇಷ್ಟು ಚೆನ್ನಾಗಿದೆಯಲ್ಲ ಅಂತ ಆ ಒಂದು ಫೀಲಿಂಗ್ ಅಂತೂ ಖಂಡಿತವಾಗ್ಲೂ ಆಡಿಯನ್ಸಿಗೆ ಕೊಡುತ್ತೆ. ಅಂಥದ್ದೊಂದು ಸಿನಿಮಾ ಅಂತ ಹೇಳಿದ್ರೆ ಅದು ಕಲ್ಟ್ ಸಿನಿಮಾ. ಸೊ ಈ ವೀಕೆಂಡ್ಗೆ ನಿಮಗೆ ಏನಾದರೂ ಒಂದು ಫೀಲ್ ಗುಡ್ ಸಿನಿಮಾನ ನೋಡಬೇಕು, ನನ್ನ ಗರ್ಲ್ ಫ್ರೆಂಡ್ ಅಥವಾ ನನ್ನ ಬಾಯ್ ಫ್ರೆಂಡ್ ಜೊತೆ ನಾನು ಸಿನಿಮಾನ ನೋಡಬೇಕು ಅಂತ ಅಂದ್ಕೊಂಡ್ರೆ ಈ ವೀಕೆಂಡ್ಗೆ ಇದು ಪರ್ಫೆಕ್ಟ್ ಸಿನಿಮಾ ಅಂತ ಹೇಳ್ಬೋದು. ಸೊ ನೀವೇನಾದರೂ ಈ ವೀಕೆಂಡ್ನಲ್ಲಿ ಫಿಲಿಮ್ ನೋಡಬೇಕು ಅಂತ ಅಂದ್ಕೊಳ್ತಿದ್ರೆ ಕಲ್ಟ್ ಸಿನಿಮಾನ ಮಿಸ್ ಮಾಡದೆ ನೋಡಿ.